ನಮಸ್ಕಾರ ಎಲ್ಲರಿಗೂ, welcome to new vlog. Good morning, good afternoon, good evening. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ಎಲ್ಲರಿಗೂ welcome. ನೀವು ನೋಡ್ತಾ ಇದ್ರೆ SVGOWDA VLOGS. ಇವತ್ತು ರೇರ್ ಟೈರ್ ಫುಲ್ಲು ಸೌದೋಗಿತ್ತು, ಚೇಂಜ್ ಮಾಡಿಸ್ಬೇಕಾಗಿತ್ತು. ಮ್ಯಾಕ್ಸಿಮಮ್ ಇನ್ನೊಂದು 400 to 500 kilometre ಓಡುತ್ತಷ್ಟೇ, ಓಡಿಸ್ಬೋದು. ಶೀಘ್ರದಲ್ಲೇ ಒಂದು ಲಾಂಗ್ ರೈಡ್ ಪ್ಲ್ಯಾನ್ ಮಾಡ್ತಾಯಿದ್ದು. ಸೊ ಅದಕ್ಕೆ ಇರಲಿ, ಇವಾಗಲಿಂದನೇ ಚೇಂಜ್ ಮಾಡಿಸೋಣ ಅಂತ torque block ಅನ್ನೋ ಒಂದು ಶಾಪ್ಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ವಿಚಾರಿಸ್ದಂಗೆ ಒಂದು ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ ಅಲ್ಲಿ. ಬನ್ನಿ ನೋಡೋಣ ಯಾವ ಯಾವ ಥರ ಟೈರ್ಸ್ ಸಿಗುತ್ತೆ ಅಂತ ಚೆಕ್ ಮಾಡೋಣ. ಇಷ್ಟ ಆದರೆ ಫಿಕ್ಸ್ ಮಾಡಿಸೋಣ. ಅದೇ ಈ ವ್ಲಾಗ್ ಆಗಿರುತ್ತೆ. ಯಾರ್ಯಾರು ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದರೆ ಇದು SVGOWDA VLOGS. ಈ ವ್ಲಾಗ್ಸಲ್ಲಿ ಟ್ರಾವೆಲಿಂಗ್ ಹಾಗೂ ಮೋಟೋ ವ್ಲಾಗಿಂಗ್ ಕಂಟೆಂಟ್ ಬರ್ತಾ ಇರುತ್ತೆ. ಹೆಚ್ಚಿನ ವೀಡಿಯೋಸ್ಗಾಗಿ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Come on, let's go. ನಾನಿರೋ location ಇಂದ 11 ಕಿಲೋಮೀಟರ್ಸ್ ಇದೆ. ಆ 11 ಕಿಲೋಮೀಟರ್ಸ್ಗೆ ಫುಲ್ಲು ಟ್ರಾಫಿಕ್ಕು, 44 ಮಿನಿಟ್ಸ್ ತೋರಿಸ್ತಾ ಇದೆ. ಓ, Bengaluru ಯಾವ ರೇಂಜ್ ಕನ್ವರ್ಟ್ ಆಗಿದೆ ನೋಡಿ. 11 ಕಿಲೋಮೀಟ್ರಿಗೆ 44 ನಿಮಿಷ ಟ್ರಾಫಿಕ್ಕು ಹೋಗೋಕ್ಕೆ. ಅಮ್ಮನ ಪ್ರೀತಿ, ಅಪ್ಪನ ನೀತಿ, ಅಣ್ಣನ ದೋಸ್ತಿ, ಈ ಮೂರು ಮನೆಯಲ್ಲಾಗದ ಆಸ್ತಿ. ಏನು ಹಾಕ್ಸಿದ್ಯಾ, ಸೂಪರಾಗಿ ಹಾಕ್ಸಿದ್ಯಾ. ಏನು ಗುರು ಜುಟ್ಟಿಂಗ್ ಬಿಟ್ಟು ಅವನು ಹುಡ್ಗನ? ಹ್ಞೂ ಹುಡ್ಗನೇ. ಫಾಲೋ ಜೀಸಸ್ ಅಂತ ಹಾಕೊಂಡವ್ರೆ, ಜೀಸಸ್ಸೇ ಇರ್ಬೋದಾ?
ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ, ದೆವ್ವಗಳೋಡುತ್ತೆ, ನೋವು ನೀಗುತ್ತೆ, ಪಾಪಗಳು ಹಾರಿ ಹೋಗುತ್ತೆ.
ಆಲ್ಮೋಸ್ಟ್ ಬಂದಿದ್ದೀವಿ, ಇನ್ನೊಂದು ಕಿಲೋಮೀಟ್ರ್ ಇದೆ ಅಷ್ಟೇ. ಬನ್ನಿ ನೋಡೋಣ, ಎಲ್ಲ ಥರ ಟೈರ್ ಸಿಗುತ್ತಲ್ಲಿ torque block ಅಂತ. ನೀವು ಬೇಕಾದ್ರೆ ಚೆಕ್ಔಟ್ ಮಾಡ್ಬೋದು. ತುಂಬ ಜನ ಯೂಟ್ಯೂಬರ್ಸ್ ವೀಡಿಯೋ ಮಾಡಿ ಹಾಕಿದ್ದಾರೆ. ನಮ್ಮ ಚಾನಲಿಂದ ನೋಡ್ಕೊಂಬಂದೆ ಅಂತೇಳಿ ನಿಮಗೆ 10% ಆಫರ್ ಕೊಡ್ತಾರೆ ಅಥವಾ ಇಷ್ಟು ಪರ್ಸೆಂಟ್ ಆಫರ್ ಕೊಡ್ತಾರೆ ಅಂತ ಹೇಳ್ತಾರೆ. ಬನ್ನಿ ನೋಡೋಣ, ಏನಾದರೂ ಆ ಥರ ಆಫರ್ ಸಿಗುತ್ತಾ ಕೇಳೋಣ, ಚೆಕ್ ಮಾಡೋಣ. ಒಂದು ಒಳ್ಳೆ ರಿಯಾಲಿಟಿ ಚೆಕ್ ಥರ ಈ ವಿಡಿಯೋ ಮಾಡೋಣ ಬನ್ನಿ. ಇಲ್ಲಿ ನೆನ್ನೆನ ನಾನು WhatsApp message ಮಾಡಿ ಕೇಳಿದ್ದೆ ಸ್ಟಾಕ್ ಇದೆಯಾ ಅಂತ. ರಿಪ್ಲೈ ಮಾಡ್ತಾರೆ ಅವರು, ಇಲ್ಲೇ ಇದೆ. ನಿಮಗೇನಾದರೂ ದೂರದಿಂದ ಬರ್ತಾ ಇದ್ದೀರಾ, ಸ್ಟಾಕ್ ಇದೆಯಾ ಇಲ್ವಾ ಡೌಟು ಅಂದರೆ ಇವ್ರದ್ದು WhatsApp number ಇದೆ. ನಾನು ಬೇಕಾದ್ರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅದ್ರ ಮುಖಾಂತರ ಚೆಕ್ ಮಾಡ್ಬೋದು. ಅವ್ರಿಗೊಂದು ಮೆಸೇಜ್ ಮಾಡಿಕೊಂಡು ಬರ್ಬೋದು. ಇಲ್ಲೇ ಕಾಣಿಸುತ್ತೆ torque block ಅಂತ. ಸ್ಟೋರ್ ಚಿಕ್ಕದು, ಬಟ್ ನಿಮಗೆ ಕೆಳಗಡೆ ಗೋಡನ್ನಲ್ಲಿ ಕಲೆಕ್ಷನ್ಸ್ ಇದೆ ಇವ್ರದ್ದು. ಯಾರೋ ತೊಗೊಂಡೋಗ್ತಾಯಿದ್ರು ಆಗಲೇ ಟೈರ್. ತಾರದ್ದು ಅನ್ಸುತ್ತೆ ಇವೆಲ್ಲ ಟೈರ್ಸ್. ಸರ್, ಹಿಮಾಲಯನ್ ಟೈರ್ ಬೇಕಿತ್ತು. ನಾನು WhatsApp ಮಾಡಿದ್ದೆ, ಮಾಮೂಲಿ ಕಂಪ್ನಿ ಪರ್ಪಸು ಮತ್ತು ಇಲ್ಲಿ ಅವಾಗ ಅವಾಗ ಲಾಂಗ್ ರೈಡ್ಗಷ್ಟೇ. ಯಾವ ಯಾವ ಆಪ್ಷನ್ ಇದೆ?
ಇದೊಂದು ಬರುತ್ತೆ.
ಹಾಂ.
ಹಾಕೊಳ್ಳಿ.
ಹಾಂ,
ಇದೊಂದು ಬರುತ್ತೆ, ಇನ್ನೊಂದು ಪ್ಯಾಟರ್ನು ಈ ಪ್ಯಾಟರ್ನ್ ಒಂದು ಬರುತ್ತೆ.
ಈ ಪ್ಯಾಟರ್ನಲ್ಲಿ ಇದು C8 ಮುಂಚೆ ಆನ್ ಸ್ಟಾಕಲ್ಲಿ ಇರುತ್ತಲ್ಲ, ಆ ಪ್ಯಾಟರ್ನ್ ಇದೆ. ಇದು ಟೂರಿಂಗ್ ಪ್ಲಸ್ ಆಫ್ ರೋಡ್ಗಲ್ಲ, ಬರೀ ಆಫ್ ರೋಡ್.
ಇದು off road 60-40 bro, 60% on road, 40% on 80-20.
60. ಹಾಂ, ಇದು 80-20. ಎಷ್ಟು ಕಿಲೋಮೀಟ್ರ್ ಓಡಿಸ್ಬೋದು ಬ್ರೋ ಇದರಲ್ಲಿ?
Bro Himalaya ಅಂದಮೇಲೆ ಅಂದರೆ ಒಂದು 13-14 thousand.
13-14. Same ಇದೂ ಇವಾಗ 13ಗೆ ಹಾಕ್ಸಿದೆ.
ಇದು ರೋಡ್ಸಲ್ಲಿ ಯೂಸ್ ಮಾಡಿದರೆ ಬೇಗ ಬೇಗ.
ಹೌದು, ಇದರಲ್ಲಿ ಇದೊಂದೇ ಆಪ್ಷನಾ
ಹಾಂ ಬ್ರೋ, ಇಲ್ಲಾಂದರೆ ಮ್ಯಾಕ್ಸಿಸ್ ತೊಗೋಬೇಕಾಗುತ್ತೆ.
ಮ್ಯಾಕ್ಸಿಸ್? ಇದು ನೋಡೋಣ, ಇದು ಚೆಕ್ ಮಾಡೋಣ ಇದೊಂದು ಸತಿ ಅಂತ.
ಇದನ್ನೇ ಮಾಡೋಣ.
ಹಾಂ ಬ್ರೋ, ಫಿಟ್ ಮಾಡಿಸ್ಬೇಕು. ಏನು ಸರ್ ಇದು ಪ್ರೈಸು?
3,700 ಆಗುತ್ತೆ.
3,700. ನಿನ್ನೆ ವಾಟ್ಸಪ್ಪಲ್ಲಿ 3,500 ಹೇಳಿದ್ರು.
ಅದೇ ಡಿಸ್ಕೌಂಟ್ ಏನಾದರೂ ಕೇಳಿರ್ತೀರಾ, ಏನಾದರೂ ಹೇಳಿರ್ತೀರಾ ಅಂತ 3,500 ಹೇಳಿರ್ತಾರೆ.
ಡಿಸ್ಕೌಂಟ್. ಹೌದಾ? ಹಾಂ
ತೊಂದರೆ ಇಲ್ಲ, 3,500 ಮಾಡೋಣ. 120 90 70 ನಿಮ್ಮ ಪ್ರಾಪರ್ ಸೈಜು ಟೈರ್ದು.
ಹಾಂ
130 ಇದೆ. 130 ಅಂತಂದರೆ ನಿಮ್ಮ ಟಾರ್ಮ್ಯಾಕಿಗೆ ಅಂತ ಹೇಳ್ಬಿಟ್ಟು ರೀಸಲ್ಲಿ ಎರಡು ಸೈಜ್ ಕೊಡ್ತಾರೆ.
ಹಾಂ
So 130 will not effective anywhere.
ಹಾಂ,
ಬರೀ 10 mm ಜಾಸ್ತಿ, 10 mm ಬಿಟ್ಟು ಸ್ಟಾಕು ಸ್ವಲ್ಪ ವೈಡ್ ಕಾಣುತ್ತೆ.
ಸ್ವಲ್ಪ ಜಾಸ್ತಿ ಬರುತ್ತೆ ಇದು ಸ್ಟಾಕಿಗಿಂತ. ಹಾಂ, ವೈಟ್ ಕಾರ್ಡ್ Normal.
ಬಿಟ್ಟರೆ there is no issue in performance something.
ಸರಿ, ಆಲ್ಮೋಸ್ಟ್ ಎಲ್ಲ ಬೈಕ್ ಟೈರ್ಸ್ ಇದೆ ಅಲ್ಲ ಸರ್?
ಸರಿನಾ? ಆಲ್ಮೋಸ್ಟ್ ಅಂತಂದರೆ ನಮ್ಮದು ಏನಿದ್ರು above 200 cc, 200 cc.
200 cc. ಎಲ್ಲ ಥರದ ಬ್ರೇಕ್ ಪ್ಯಾಡ್ ಸಿಗುತ್ತೆ ಇಲ್ಲಿ, ಚೆಕ್ ಮಾಡ್ಬೋದು. ಸೂಪರ್ ಬೈಕ್ಸ್ಗೆ, ನಾರ್ಮಲ್ ಬೈಕ್ಸ್ಗೆ above 200 cc. Chain lubes, oils, ಎಲ್ಲ ಥರ ಟೈರ್ಸ್ ನೋಡ್ಬೋದು ನೀವಿಲ್ಲಿ. ಎಲ್ಲ ಬೈಕ್ಸ್ಗೂ ಆಗುತ್ತೆ. ಫುಲ್ ಇದು ಆಫ್ ರೋಡು. ಈ ಥರದ್ದು ನಿಮಗೆ ರೋಡಲ್ಲಿ ಅಲ್ಲೋ ಇಲ್ಲ. ಎಲ್ಲ ಆಫ್ ರೋಡ್ ಟೈರ್ಸ್ ಅಲ್ವಾ ಸರ್ ಇದು?
ಹೌದು.
ರೋಡಲ್ಲಿ ಅಲ್ಲೋ ಇಲ್ಲ. ಇವ್ರದ್ದು ಹೋಲ್ಸೇಲ್ ಸೇಲ್ ಇರುತ್ತೆ, business to business, B2B ಅಂತ ಹೇಳ್ಬೋದು. ಇವ್ರದ್ದು ಅಂಗಡಿ ವೆಹಿಕಲ್ ಇದೆ. ಈಗ ಸೇಲರ್ಸು ಲೈಕ್ ಸ್ಟೋರ್ಸಲ್ಲಿ ಇಟ್ಟು ಮಾರ್ತಾರಲ್ಲ, ಇವರು ಬಲ್ಕಾಗಿ ಆರ್ಡ್ರ್ ತೊಗೊಂಡು ಅವ್ರಿಗೆ ಸಪ್ಲೈ ಮಾಡ್ತಾರೆ. ಬೇಕಾದವರು ಇವ್ರ ಹತ್ರ ಡೈರೆಕ್ಟಾಗಿ ಬಂದು ತೊಗೋಬೋದು. 80% ರೋಡು, 20% ಆಫ್ ರೋಡ್ ಅನಿಸುತ್ತೆ ಮೋಸ್ಟ್ಲಿ. 3500. ಅವರೇ ಕರ್ಕೊಂಡು ಹೋಗ್ತಾರೆ ನಿಮಗೆ ಫಿಟ್ಟಿಂಗಿಗೆ. ನೋಡಿ, ಟೈರ್ ಅವ್ರ ಹತ್ರನೇ ಇದೆ. ಬನ್ನಿ ಫಿಟ್ ಮಾಡ್ಸೋಣ. ಫಿಟ್ ಮಾಡ್ಸೋಕ್ಕೆ ಎಕ್ಸ್ಟ್ರಾ 200, ಟೈರು 3500. ನೀವು ಟೈರ್ ಕ್ಯಾರಿ ಮಾಡೋಕ್ಕೊಬ್ರು ಕರ್ಕೊಂಬರ್ಬೇಕು ಆ ಥರ ಏನಿಲ್ಲ, ಅವರೇ ನಿಮಗೆ ಕ್ಯಾರಿ ಮಾಡ್ತಾರೆ. ಇಲ್ಲೇ ನಿಮಗೆ ನಿಯರೇ ಒಂದು ಟೈರ್ ಫಿಟ್ಟಿಂಗ್ ಶಾಪ್ ಇದೆ, ಅಲ್ಲಿ ಕರ್ಕೊಂಡೋಗಿ ನಿಮಗೆ ಟೈರ್ ಬೇಕಾದ್ರೆ ಚೇಂಜ್ ಮಾಡಿಸ್ಕೊಡ್ತಾರೆ. ಬ್ಯಾಕ್ ಸೈಡಲ್ಲೇ ಇದೆ ನಿಮಗೆ, ಇಲ್ಲಿ ಫಿಟ್ ಮಾಡಿಸ್ಬೋದು. ಸ್ಟೋರ್ದು ರಿವ್ಯೂ ಅಂತ ಏನು ಮಾಡೋಕ್ಕೋಗಿಲ್ಲ, because almost ಒಂದು 3-4 ಜನ ವೀಡಿಯೋ ಹಾಕಿರ್ತಾರೆ. ಅದು ಬೇಕಾದ್ರೆ ನೀವು ನೋಡ್ಬೋದು. ತಿರ್ಗಾ ಅದೇ ವಿಡಿಯೋ ತೋರಿಸ್ಕೊಂಡು ಅಲ್ಲಿರೋ ಕಂಟೆಂಟ್ನೇ ತೋರಿಸ್ಕೊಂಡು ಅದೇ ಸ್ಟೋರ್ನ ಸುಮ್ಮನೆ ನಿಮಗೂ ಬೋರ್ ಹೊಡ್ಸೋಕೆ ಇಷ್ಟಪಡಲ್ಲ. ಬಜ್ರಂಗಿಂಗ್ ಒಂದು ಜೈ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಟಾಟಾ, ಬಾಯ್ ಬಾಯ್. ಇಲ್ಲಿಗೆ ಬಂದು ಕೂದ್ದವನೆ, ಇದ್ರ ಮೇಲೆಲ್ಲ ಹಚ್ಬಿಟ್ಟಿದ್ದಾನೆ ಪೀಸ್ ಪೀಸು. ಅದೇನು ಗ್ರಹಗತಿ ಅಂತ ಗೊತ್ತಿಲ್ಲ, ನಾನು ಗಾಡಿ ಎತ್ತಿದ್ವಾಗೆಲ್ಲ ಒಂದಲ್ಲ ಒಂದು ಆಕ್ಸಿಡೆಂಟ್ ಆಗಿರುತ್ತೆ.
ತಪ್ಪಾಗುತ್ತೆ, ನನಗೆ ನಾನೇ ಬೈಕೊಂಡಂಗೆ ಆಗುತ್ತೆ. ಈ ಥರ ಎಲ್ಲ ಹಾಕ್ಬಾರ್ದು. ಏನು ಗುರು, ಬೆಂಗಳೂರಲ್ಲಿ ಡೈಲಿ ಒಂದಲ್ಲ ಒಂದು ಆಕ್ಸಿಡೆಂಟ್ ಆಗೇ ಆಗಿರುತ್ತಲ್ಲ ಗುರು.
ಏನಾಗೋಯ್ತಪ್ಪ, ಏನಾಯ್ತು ಅಂತ ಬಂದು ನೋವನ್ನ ನುಂಗ್ತಾ ಇರಬೇಕು, ನಗ್ನಗ್ತಾ ಇರಬೇಕು.
ನಮ್ ಕೈಲದು ಸಾಧ್ಯ ಇಲ್ಲಪ್ಪ.
ಸಾಧ್ಯ ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಮನಸ್ಸನ್ನ ಕಲ್ ಮಾಡ್ಕೊಳ್ಬೇಕಂಡ್ರು, ಮನಸ್ಸನ್ನ ಕಲ್ ಮಾಡ್ಕೋಬೇಕು.